ಮಲ್ಲೇಶ್ನ ಮಗ ಹೆಂಗೈತಾ? ಇನ್ನು ಸ್ಕೂಲಾಗಿದ್ಯಾ? ಶಿವರಾಮುಗೆ ಫೋನ್ ಮಾಡಿ ಎತ್ತಲ್ಲ, ಬ್ಯುಸಿಯಾಗಿದ್ದೀನಿ ಅಂತದೆ. ಏನು ಪ್ರತಿ ಬಾ ಹೋಗೋಣಂತ ಕೂತಾನಲ್ಲ ಶಿವರಾಮಣ್ಣನ ತಕ್ಕಂತೀನಿ. ಆಗ್ಲೋ ಬಿಡ್ಲೋ ಅದೇನು ಮಾಡ್ತಾನೋ ನಂಗೇನು ಗೊತ್ತಪ್ಪ. ನನಗೆ ಪ್ರಾಣ ಹೋಗ್ತದೆ ಹಿಂಗೆ ಅಂತ ಕೂತ್ಕೊಂಡವನೇ. ನಾನು ಹೆಂಗಪ್ಪ, ನಂಗೆ ಅಲ್ಲಿಗೆ ಹೋಗೋಕ್ಕೆ ಒಂಥರ ಆಗ್ತದಪ್ಪ. ಯಾಕೆ ಮಾಡ್ಕೋಬೇಕೋ ಯಾಕೆ ಬಿಡ್ಬೇಕೋ ಹೇಳಂಗಿಲ್ಲ, ಆ ಮಕ್ಕಳಾತಾರೆ. ನೋಡಪ್ಪ, ಅವ ಅಯ್ಯಪ್ಪ ಎತ್ತೋದಿಲ್ಲ ಫೋನ. ಹ್ಞೂ, 5 ಗಂಟೆ ತನಕ ಎತ್ತಲ್ಲ. ಹ್ಞೂ. ಹಾಂ. ಹ್ಞೂ, ಎಲ್ಲ ಒಕ್ಕೊಂಡು ಎಲ್ಲ ಅದುಮ್ಕೊಂಡು ಬಂದಾಗ ಎಲ್ಲ ಕೆಲಸದಾಗಿದ್ದ ಕೆಲಸದಾಗನ ಇದ್ದು ಏನೋ ಒಂದು ಮಾಡ್ಕೊಂಡಿದ್ರೆ ಅದೊಂದು ತರವಾಗೋದು. ನಿಧಾನ ದೊಡ್ಡನಾಗ ನಾನು ತಿಳ್ಕೊಳ್ಳಿಲ್ಲ. ಎಂತ ಹೆಂಗ ಯಾರು ಮಾಡಿರೋ ಯಾರು ಬಿಟ್ಟರೋ, ಈಗ ಎಲ್ಲರಿಗೂ ಕುತ್ತಿಗೆ ತಂದವನು ಇಕ್ಕವನು. ಅದೇ ಒಬ್ರ ಮಖ ಒಬ್ರ ಮಖ ಇತ್ತು ಎಲ್ಲ ಆಗಿ ಎಲ್ಲ ಜೀವನ ಅಡವಿ ಪಾಲು ಜನ ಸಾಕಿ ಸಲುವಿದಕ್ಕೂ ಸಾಕಿಲ್ಲದ ಕೆಲಸ ಆಗೋತಪ್ಪ ಇದು. ಹೇಳ್ದಂಗೆ ಕೇಳಂಗಿಲ್ಲ, ಮಾಡಲ್ಲ. ಯಾಕೆ ಬೇಕಾಗಿತ್ತಪ್ಪ ಇವೆಲ್ಲನ? ಏನು ಸುಮ್ಮನೆ ಅವೆಲ್ಲ ಮಾಡಬೇಕಾದ್ರೆ ಕಟ್ಟಿರೂ ಈಗ ಅವರು ಎಷ್ಟು ನೋವಿರ್ತದೆ ಅವಕ್ಕೆ. ಏನು ಡಾಕ್ಯುಮೆಂಟ್ಸ್ ಒಂದನ ಪಕ್ಕ ಇಲ್ಲ ಯಾವ್ದನ. ಇಡೀದೊಂದು ಆಸ್ತಿನೂ ಕಳೆದು ಈಗಪ್ಪ ಸಿದ್ದರಾಮಯ್ಯ ಮನೆ ಹಾಳು ಮಾಡಿರು ಎಲ್ಲ ಉಟ್ಕೊಂಡು ಅಂತ ಇದೊಂದು ಹೆಸರು ಹೊತ್ಕೊಂಡಂಗೆ ಮಾಡಿ ಹಾಕ್ಬಿಟ್ರು. ಹಾಂ ಹಾಂ ನೋಡಪ್ಪ, ಏನೋ ಉಣಕ್ಕೆ ಜಾಗ ಕೊಡಲಿಲ್ವಲ್ಲಪ್ಪ, ಉಣಕ್ಕೆ ಜಾಗ ಕೊಡಲಿಲ್ಲ ಅವ್ರ ಅಪ್ಪನ್ನ. ಯಾರು ಮಾಡೋಕ್ಕಾಗಲ್ಲ. ನಾನು ಅಂತ ಹೋದಾಗ ಯಾರು ಏನು ಮಾಡ್ತಿ ಏನು ಮಾಡ್ತಿ ಏನು ಕಡಿತೀಯ ಏನು ಸಣ್ಣ ಮಕ್ಕಳ?